ಸಾಮಾ ಜನರ ಸಾಮಾನ್ಯರ ಮುಖಾಂತರ ನಾವು ಆಗ್ರಹವನ್ನ ಮಾಡ್ತಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಧನ್ಯವಾದಗಳು. ಸನ್ಮಾನ್ಯ ತೇರದಾಳ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸಿದ್ದು ಸವದಿ ಸಾಹೇಬರು ಮಾತಾಡ್ಬೇಕಂತ ಅನಿಸ್ತಾ ಇದ್ದೀನಿ.
ಬಿಟ್ಟಿದ್ದಾರೆ ಇವತ್ತು. ಇವತ್ತು ಇವರ ಭ್ರಷ್ಟಾಚಾರ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ. ಇವತ್ತು ಮಾತಾಡೋದು ಬರೀ ಏನ್ ಹೇಳಿದ್ರು, ಮಹಾತ್ಮ ಗಾಂಧೀಜಿ ಅವ್ರ ಬಗ್ಗೆ ಮಾತಾಡ್ತಾರೆ. ಮಹಾತ್ಮ ಗಾಂಧೀಜಿ ಅವರು ಮದ್ಯಪಾನ ಮುಕ್ತ ರಾಷ್ಟ್ರ ನಿರ್ಮಾಣ ಆಗ್ಬೇಕು ಅಂತಕ್ಕಂಥ ಕನಸನ್ನು ಕಂಡಿದ್ರು. ಆದ್ರೆ ಇವ್ರು ಇವತ್ತು ಇವ್ರು ಯಾವ ರೀತಿ ಆಡಳಿತ ನಡೆಸಿದಾರೆ ಅಂತಂದ್ರೆ, ಇವತ್ತು ನಮ್ಮ ಮೊನ್ನೆನೂ ಹೇಳಿದೆ ಮಾಧ್ಯಮದವ್ರ ಮುಂದೆ, ಇವ್ರು ಏನ್ ಪಂಚ ಗ್ಯಾರಂಟಿ ಕೊಟ್ಟಿದಾರಲ್ಲ, ಇವತ್ತು ಪ್ರತಿ ಮನೆ ಮನೆಗೂ ಸಾರಾಯನ್ನು ತಲುಪಿಸ್ತಕ್ಕಂತ ಆರನೇ ಗ್ಯಾರಂಟಿ ಯಾವ್ದಾದ್ರು ಇದ್ರೆ ಇದು ಕರ್ನಾಟಕ ಸರ್ಕಾರದ ಈ ಅಬಕಾರಿ ನೀತಿ, ಈ ಸರ್ಕಾರದ ಆರನೇ ಗ್ಯಾರಂಟಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಹೇಳಿಕ್ ಬಯಸ್ತಾ ಇದ್ದೀನಿ. ಇವತ್ತು ಪ್ರತಿ ಗ್ರಾಮಗಳಲ್ಲಿ ಹೋದ್ರೆ ತಾಯಂದಿರು ಬೈತಾ ಇದ್ದಾರೆ, ಮೊದಲು ನಮ್ಮ ಗ್ರಾಮದಲ್ಲಿ ಬರ್ತಕ್ಕಂಥ ಸಿಗ್ತಕ್ಕಂಥ ಸರಾಯನ್ನ ನೀವು ನಿಲ್ಲಿಸುವಂತ ಕೆಲಸ ಮಾಡ್ರಿ ಅಂತೇಳಿ. ಆದ್ರೆ ಅದನ್ನ ನಾವು ನಿಲ್ಸೋದಕ್ಕೆ ಸಾಧ್ಯ ಇಲ್ಲ. ಈ ಸರ್ಕಾರ ಮುಕ್ತವಾಗಿ ಮಾರಾಟ ಮಾಡೋದಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಇವತ್ತು ಯಾವ ರೀತಿ ಅಂದ್ರೆ ಬೇಕಾಬಿಟ್ಟಿ ಹಣ ಕೊಟ್ಬಿಟ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಇವರ ಸರ್ಕಾರದಲ್ಲಿ. ನೇರವಾಗಿ ಸಚಿವರ ಪಾತ್ರ ಇದರಲ್ಲಿದೆ ಅಂತಕ್ಕಂಥದ್ದು ಎಲ್ಲರಿಗೂ ಕರ್ನಾಟಕ ರಾಜ್ಯದ ಜನರಿಗೆ ಕಾಡ್ತಾ ಇದೆ. ಇಷ್ಟಾದರೂ ಸಹಿತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ದಾಖಲು ಮಾಡಿದ್ದಾರೆ. ಆ ದೂರಿನಲ್ಲಿ ಸಚಿವರ ಹೆಸರು ಸಹ ಬಂದಿದೆ ಅಂತಕ್ಕಂಥದ್ದು ಗಮನಾರ್ಹ. ಒಂದೂವರೆ ಕೋಟಿ, ಒಂದು ಕೋಟಿ ಐವತ್ತು ಲಕ್ಷ ಅಷ್ಟು ಹಣವನ್ನ ಎಷ್ಟೊಂದು ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ಅಲ್ಲಿ ನಡೆದಿದೆ ಅಂತಕ್ಕಂಥದ್ದು. ಸುಮಾರು ಆರು ಸಾವಿರ ಕೋಟಿಯಷ್ಟು ಭ್ರಷ್ಟಾಚಾರ ಅಬಕಾರಿ ಇಲಾಖೆಯಲ್ಲಿ ನಡೆದಿದೆ ಅಂತಕ್ಕಂಥದ್ದನ್ನ ಪಕ್ಷದ ಪದಾಧಿಕಾರಿಗಳು, ನಗರಸಭೆಯ ಹಿಂದಿನ ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ವಿವಿಧ ಮತಕ್ಷೇತ್ರಗಳಿಂದ ಬಂದಿರತಕ್ಕ ಸ್ನೇಹಿತರೆ, ಇವತ್ತು ಕರ್ನಾಟಕದಲ್ಲಿ ವಿಶೇಷವಾಗಿ ಸರ್ಕಾರದ ಬೊಕ್ಕಸಕ್ಕೆ ಅತಿ ಹೆಚ್ಚು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಜಿಲ್ಲೆಯ ಸಂಸದರು ಹಾಗೂ ಶಾಸಕರುಗಳು, ಹಿಂದಿನ ಶಾಸಕರು, ವಿಧಾನ
ಹಲೋ, ದಯಮಾಡಿ ಎಲ್ಲರೂ ರಿಂಗ್ ಅನ್ನ ಇರಬೇಕು, ಇನ್ನ ಹಿಂಸರಿಬೇಕು ದಯಮಾಡಿ. ಚೆನ್ನಾಗಿ ಕಾಣ್ಲತ್ತ ಶಿವಣ್ಣ, ಇನ್ನೊಂದ್ ಸ್ವಲ್ಪ ಹಿಂದೆ ಹೋಗ್ಲಿ ದಯಮಾಡಿ.
ನೀವು ಎಲ್ಲಿವರೆಗೂ ಸರಿಯಾಗಿ ನಿಲ್ಲಂಗಿಲ್ಲ ಅಲ್ಲಿವರೆಗೂ ಆಗಂಗಿಲ್ಲ. ಸ್ವಲ್ಪ ಇಲ್ಲಿ ವೇದಿಕೆ ಮುಂಭಾಗದಲ್ಲಿ ನಿಂತಾರಲ್ಲ, ದಯಮಾಡಿ ಅಂತನ್ರಿ. ಈ ಕಡೆ ಬರ್ರಿ, ರಾಜಣ್ಣ ಕರ್ಕೊಂಬರ್ರಿ ಎಲ್ಲರೂ. ಇದು ಬರಮ ರಾಜಣ್ಣ, ಶಿವಣ್ಣ, ಶಿವಣ್ಣ ನಡಕ್ ಕರ್ಕೊಂಬರ್ರಿ.
ಕೊಡಲೇಬೇಕು, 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 ಕೊಡಲೇಬೇಕು.
ಸಂವಿಧಾನಕ್ಕೆ ಅಗೌರವ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡಲೇಬೇಕು, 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 ಕೊಡಲೇಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಎಂ ಎಸ್ ಸಾಲವನ್ನು ಹೆಚ್ಚು ಮಾಡಿ ಮಾಡಿದ ಆರ್ ಬಿ ತಿಮ್ಮಾಪುರ ಅವರಿಗೆ. ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದೀನ ದಲಿತ.